Hi guys, welcome back to Lakshmi Venkatesh Jalawadi vlogs. ಏನ್ರಿ, ಏನ್ ಮಾಡ್ತೀರಿ?
ನಾನಾ?
ಹಾ.
ಊಟಕ್ಕೆ ಬಂದೀವಿ.
ಯಾವ ಹೋಟೆಲ್ ಏನ್ರಿ ಇದು?
ಇದು ಬಿಜಾಪುರದಾಗ ಒಂದು ಹೋಟೆಲ್ ಐತಿ, ಊಟಕ್ಕೆ ಬಂದೀವಿ. ಮಸ್ತ್ ಕೊಡ್ತಾರ ಊಟ.
ಯಾರ್ಯಾರು ಬಂದ ನೋಡ್ರಿ ಇಲ್ಲಿ. ಟ್ಯಾನ್ ಟ್ಯಾಡಾಯ್.
ಸರಿ, ಕುಂದ್ರು, ಕುಂದ್ರು. ಅಲ್ಲ, ಇಬ್ರು ಕುಂದ್ರಾಕಲ್ಲ ಬಿಡು, ಬನ್ನಿ.
ಅಲ್ಲಿ ಮಂದಿ ಸುಮ್ಮನೆ ಮಂದಿ ನೋಡಕತ್ತೀವಿ, ಹಿಂಗೆಲ್ಲ ಅನ್ನಕತ್ತಾರ.
ಅಲ್ಲಿ ಮೊಕ್ಕಳ ಬಂದು ಗಂಟೆ ಬಿಟ್ಟಾನ.
ರೀ, ಸುಮ್ಮನೆ ರೀ, ವಿಡಿಯೋ ಮಾಡಕತ್ತೀರಿ, ಗೊತ್ತಾಗತ್ತಿಲ್ಲ.
ಮಾಡು ಮಾಡು.
ಹಾ, ನೋಡ್ರಿ, ಈಗ ನಾವೆಲ್ಲಿ ಹೊಂಟೇವಿ ಗೊತ್ತೇನ ನಿಮಗ? ನಾವು ಧಾರವಾಡಕ್ಕೆ ಹೊಂಟೇವಿ. ಧಾರವಾಡಕ್ಕೆ ಹೋಗ್ಬೇಕಂದ್ರೆ ಹೊಟ್ಟೆ ತುಂಬ ಊಟ ಬರ್ಬೇಕ. ಅದಕ್ಕ ಫಸ್ಟ್ ಊಟ ಮಾಡ್ಕಾರ ಆಮೇಲೆ ಬಸ್ ಹತ್ಕೊಂಡ್ ಬೇಕಾರೆ ಇಲ್ಲಿ ಬಂದೇವಿ ಊಟ ಮಾಡಕ. ಏನ್ ಊಟ ಹೇಳಿರಿ?
ರೊಟ್ಟಿ, ಚಪಾತಿ.
ನಂಗೆ ಚಪಾತಿ.
ಏ, ಅವ್ರು ಏನು ಬೇಡ, ಊಟ ಕೊಡು.
ಮತ್ತ ರೀ, ಟ್ಯಾನ್ ಟಡಾನ್. ಊಟ ಬಂತು. ಶಂಕ್ರ ಮೈಯ ಚಲೋ ಮಾಡಿಬಿಟ್ರೆ. ಏ, ಭಾರಿ ಸ್ಪೀಡ್ ಬಿಡಪ್ಪ.
ಚೌಕಾಸ್ ನೋಡ್ರಿ ಅಪ್ಪ.
ನೀವ್ರಿ?
ಏ, ನಂದು ಐತಿಲ್ಲ ಇಲ್ಲಿ.
ಏ, ಅದು ನಂದೈತ್ರಿ.
ನೀ ಬೇರೆ ತಗೋ.
ಏ, ನಾ ಒಂದೇ ಹೇಳಿನ್ರಿ ಅವ್ರಿಗೆ, ನೀವು ನೀ ಹೇಳೋದ್ರಿ.
ನನಗೆ ಕೊಟ್ರು.
ಏ, ನನಗೆ ಕೊಟ್ಟಾರ ಇದನ್ನ.
ಏ, ಹೇಳು, ನಿಮ್ಮ ಅವ್ವ ಕೊಡಲಿಲ್ಲ. ನಾನೇ ತಗೊಂಡ್ರೆ ಹಂಗ.
ಏ, ನಂದೈತ್ರಿ ಇದು.
ಮನ್ಯಾಗ ಹೋಗಿ, ಹೋಟೆಲ್ ಹೋಗಿ.
ಇದು ಹೋಟೆಲ್ ಇರ್ಲಿ, ಮನೆ ಇರ್ಲಿ, ನನಗೆ ಗೊತ್ತಿಲ್ಲ. ನಂಗೆ ಬೇಕಂದ್ರೆ ಬೇಕು ನೋಡ್ರಿ, ನೀವು ಬೇಕಾದ್ರೆ ಬೇರೆ ಮಾಡ್ಬೇಕು.
ಆಯ್ತಾ, ಏನೈತಿಲ್ಲ.
ಹಾ, ಇಲ್ಲಿ ತಗೋರಿ. ಹಾ, ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡ್ತೀವಿ, ಊಟ ಮಾಡ್ತಾರ. ಆಮೇಲೆ ಬಸ್ ಹತ್ತುವಾಗ ತೋರಿಸ್ತೀವಿ. ನಾವು ಧಾರವಾಡಕ್ಕೆ ಹೋಗ್ಬೇಕು. ಹಂಗ ಮತ್ತೆ ಮುಂದೆ ಮುಂದೆ ಸಿಗೋಣ, ಅಲ್ಲಿವರೆಗೂ ಬರ್ರಿ. Hi guys, welcome back again. ಏನ್ರಿ, ಎಲ್ಲಿ ಬಂದಿರೋಣ ಈಗ?
ನಾವು
ನೀವ?
ಧಾರವಾಡ ಬಂದೀವಿ.
ಮಕ್ಕೊಂಬಿಡಿಲ್ಲ, ಮಕ್ಕೊಂಬಿಡಿಲ್ಲ, ಸುಮ್ಮ ಮಕ್ಕೊಂಬಿಡು.
ಮತ್ತೆ ನಿಂತ್ಕಡೆ ಕರ್ಕೊಂಡ್ ಬಂದಿಲ್ಲ.
ನಿನಗೆ ಯಾರು ಹೇಳಿದ್ರ? ನಾ ಆರಾಮ್ ಹೋಗೋಣ ಅಂತ ಹೇಳಕತ್ತೀನಿ. ಅವಸರ ಮಾಡಿ ಕರ್ಕೊಂಡ್ ಬಂದಾರ ನೀವ. ಲಘು ಹೋಗುಮ್ ನಡಿಯುವ, ಲಘು ಹೋಗುಮ್ ನಡಿಯುವ ಅಂತ ಕರ್ಕೊಂಡ್ ಮಧ್ಯರಾತ್ರಿ ಕೆಳಗೆ ಇಳ್ದೇವಿ ಇಲ್ಲಿ. ನೋಡ್ರಿ. ಹಾ?
ನಿದ್ದೆ ಬರತ್ತದ ನಿದ್ದಿಗಣ್ಣಾಗ. ಯಪ್ಪ, ಎಷ್ಟು ದೂರದ ಮಾರ್ರೆ ಧಾರವಾಡ.
ನಾವ್ ಹಂಗ ಬರ್ತಿದ್ದಾರ, 2 ತಾಸಿನ ದಾರಿ ಐತೆ ಅನ್ಕೊಂಡಿದ್ದೇನೆ. ಎರಡು ಸಮೀಪ ಐತೆ, ದೂರ ಐತೆ ಶಂಕ್ರೆ?
ಭಾಳ ದೂರ ಐತಿ.
ಹೆಂಗೈತಿ ನಮ್ಮೂರು? ಧಾರವಾಡದ ಹುಡುಗಿ ಮನಸ ಕದ್ದ ತುಡುಗಿ ಅಂದರ್ ಸುಲಭ ಇಲ್ಲ ದೇವ್ರ.
ಬರತಿದ್ದಿ ನಮ್ಮೂರಿಗೆ ಬಸ್ಸಬ್ಬಿ ನೀನು.
ಹಾ, ಬರ್ತಿದ್ದೆ, ನೀ ಬಂದಿಲ್ಲ. ಈಗ ಬರೋದಕ್ಕೂ ಇಷ್ಟು ಸುಸ್ತಾಗ್ಬಿಟ್ಟು. ಏ, ಹಿಡ್ಕೊಲ್ಲ ನಿಮ್ಮ ಅಪ್ಪ, ಹಿಡ್ಕೊರಿ.
ಮಕ್ಕಳು ಮರೆ ಸುಮ್ಮನೆ ಮಕ್ಕೋ ಚಾಪಿತ್ತ ಬಿಡು ಬಿಡು, ಮಕ್ಕೋತಾನ ಬಿಡು ಬಿಡು.
ವೇಲ ಹಾಕ್ಲೇನ? ಏ.
ನೀರು ಹೊಡಿಯವ, ನೀರು ಹೊಡಿಯ.
ಗೊತ್ತ ನೀರು.
ನಿದ್ದೆ ಬರೋದು.
ನೀರು ಹೊಡಿಯವ.
ಉಗ್ಲೇನ ನೀರು ಉಗ್ಲೆ?
ಅಲ್ಪ ಮುಖ
ರೀ.
ತವ ಯವ್ವ.
ಏಯ್, ಹೇಳ ಅಪ್ಪ, ಹೇಳೆ.
ಹೇಳವ.
ಏ, ನಮ್ಮ ಮುಖ
ಹಿಡ್ಕೊಲ್ ಶಂಕರ, ಹೇಳ್ತೀನಿ.
ನಿದ್ದೆ ಬರತ್ತದ.
ತಗೋ ಶಂಕರ, ಇಲ್ಲಿ ಹಿಡ್ಕೊ, ಇಲ್ಲಿ ಹೇಳ್ತೇನೆ ನಾನು. ಓಕೆ ನಾನು.
ಹಾ.
ತಗೋ ಇಲ್ಲಿ, ಓಕೆ, ನಾ ಎಬ್ಸ್ತೇನೆ.
ಎಲ್ಲಿ?
ನೀರು.
ಏನ್ರಿ ಎಷ್ಟ್ ಮಾಡಿದ್ರೆ?
ಏ ಬೇಡ, ತಲ್ಲಿದ್ರು.
ಮಾಡಿ ತೊಳೆದ್ರು. ಎಲ್ಲಿ ಹೊಲಸ?
ನೀರು ಗವಾ.
ಕುಡ್ದೇನ? ಹುಚ್ಚ ಹುಚ್ಚ.
ಉಳ್ದೆಲ್ಲ ನಿದ್ದೆ ಇಲ್ಲಿ.
ಹೋಗುಮ.
ಎಲ್ಲಿಗೆ?
ಮನೆಗೆ.
ಏ ಇಲ್ಲ ಮುಖ.
ಯಾವ ಮ್ಯಾಲ?
ಇಲ್ಲ.
ಮರ್ಯಾದೆ ತೆಗ್ದು ಯಾರ ಮ್ಯಾಲ? ಸುಮ್ನೆ ಇರ್ರಿ, ನನಗ ಸೇರಿ ಯಾರ್ರಿ ಮ್ಯಾಲ ಪಟ್ಟಕ್ ಹೋಗುಮ.
ಗೊತ್ತು, ನಾನು ನೀವು ಓರ್ನ ಬರ್ತೇನೆ ನಿಂಗೆ.
ಏ ಅಪ್ಪ, ಎದ್ದೋ ನಡಿ. ಯಪ್ಪ, ಏಯ್.
ಎದ್ದೋದಲ್ಲ ಈಗ ಅಪ್ಪ. ಆರಾಮದಿರಿ?
ಹಾ?
ಆರಾಮದಿರಿ?
ಏ ನಮ್ಮ ಮುಟ್ಟಿಲ್ಲ ಮನೆಗೆ?
ಇಲ್ಲ.
ನಮ್ಮ ಮನೆಗೆ ಹೋಗಿಲ್ಲ?
ಮುಟ್ಟಿವೆ.
ಹಾ, ಚಲೋ ಆತಡಿ. ಇನ್ನು ಮನೆಗೆ ಮುಟ್ಟಿಲ್ಲ ಅಂತ ಕೇಳ.
ಹೋಮ ಪಟ್ಕೊಂಡು ಹೋಮ ಮನೆಗೆ.
ಯಾವ ಲೋಕದಾಗಿದ್ದಿ?
ಹಾ?
ಯಾವ ಲೋಕದಾಗಿದ್ದಿ?
ನಾ ಯಾವ ಊರಾಗಿದ್ದೆ ಹೇಳು ಈಗ?
ಯಾವ ಏ ಬ್ಯಾಗ್ ತಗೊಂಡ್.
ಬಾ.
ನಾ ಯಾವ ಊರಾಗಿದ್ದೆ ಹೇಳು?
ಹೋಗೋಣ.
ಏ ಬಂದ್ ಮಾಡು ಲ್ಯಾದ್.